ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೆಲ ರಾಜಕಾರಣಿಗಳಿಗೆ ಜನರು ನೆನಪಾಗುವುದು ಚುನಾವಣೆ ಬಂದಾಗ ಮಾತ್ರ. ಚುನಾವಣಾ ಸಂದರ್ಭದಲ್ಲಿ ಜನರ ಮೇಲೆ ಪ್ರೀತಿ ಕಾಳಜಿ ಉಕ್ಕಿ ಹರಿಯುತ್ತೆ. ಆದರೆ ಚುನಾವಣಾ ಮುಗಿದ ಮೇಲೆ ಜನರು ನಾವು ಆಯ್ಕೆ ಮಾಡಿದ ಜನಪ್ರತಿನಿಧಿಗಳು ಎಲ್ಲಿ ಅನ್ನುವ ಪ್ರಶ್ನೆ ಜನರಲ್ಲೇ ಮೂಡಿಸುತ್ತಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ಇತ್ತೀಚೆಗೆ ಡೆಂಗ್ಯೂ ಹಾವಳಿ ಜೋರಾಗಿದೆ. ಅಧಿಕಾರಿಗಳು ಹಾಗೂ ಪುರಸಭೆ ಸದಸ್ಯರು ಮಾತ್ರ ಕ್ಯಾರೆ ಅನ್ನುತ್ತಿಲ್ಲ. ಹಾಗಾದ್ರೆ ಏನಂತೀರಾ, ನೀವೇ ನೋಡಿ. ಹೌದು, ಇದು ಶಿಗ್ಗಾಂವಿ ಪಟ್ಟಣದ ಇಪ್ಪತ್ತೊಂದನೇ ವಾರ್ಡ್ನ ದುಸ್ಥಿತಿ. ಸುಮಾರು ದಿನಗಳ ಹಿಂದೆ ಪುರಸಭೆಯಿಂದ ಡೆಂಗ್ಯೂ ಬಗ್ಗೆ ಜಾಗೃತಿ ಮೂಡಿಸಲಾಗಿತ್ತು. ಜಾಗೃತಿ ಪತ್ರದಲ್ಲಿ ಪುರಸಭೆ ಸದಸ್ಯರು ತಮ್ಮ ಹೆಸರನ್ನು ಮುದ್ರಿಸಿ ಪ್ರಚಾರ ಪಡೆದುಕೊಂಡಿದ್ರು. ಆದರೆ ಕೆಲಸ ಮಾತ್ರ ಕೇಳಬೇಡಿ, ಈ ಪ್ರಚಾರ ಹೆಸರಿಗಷ್ಟೇ ಸೀಮಿತವಾಗಿದೆ ಎಂದು ಜನರು ಮಾತಾಡ್ತಾ ಇದ್ದಾರೆ.
ಅಂದ್ರೆ ಇಲ್ಲೇ ಸ್ಥಳೀಯ ನಿವಾಸಿ ನಾವು, ವಾರ್ಡ್ ನಂಬರ್ ಇಪ್ಪತ್ತೊಂದು ಇದು. ಇಲ್ಲಿ ಯಾವುದೇ ಥರ ಸ್ವಚ್ಛತೆ ಕಾರ್ಯಗಳಾಗಲಿ ಯಾವುದೂ ಇಲ್ಲಿ ಇಲ್ಲ. ಈಗ ಡೆಂಗ್ಯೂ ಭೀತಿ ಐತಿ ನಮ್ಮ ಶಿಗ್ಗಾಂವ್ ಟೋಟಲಿ ವ್ಯಾಪ್ತಿ ಡೆಂಗ್ಯೂದ್ ಭಾಳ ಭೀತಿ ಐತಿ. ನಾವು ಹೊರಗಡೆ ಬರ್ಬೇಕಂತ ನಮ್ಗೆ ಹೆದರಿಕೆ ಹುಟ್ಟೈತಿ, ನಮ್ಮ ನಾವು ವಯಸ್ಕರು ನಮ್ಗೆ ಹೆದರಿಕೆ ಹುಟ್ಟೈತಿ. ಇನ್ನು ಸಣ್ಣ ಮಕ್ಕಳನ್ನ ಕರ್ಕೊಂಬರೋದಂದ್ರೆ ಭಾಳ ವಜ್ಜೆ ಐತಿ. ಇಲ್ಲೇ ಒಟ್ಟೆ ಯಾವುದೇ ಥರದ ಚರಂಡಿ ಒಳಗೆ ಕ್ಲೀನ್ ವ್ಯವಸ್ಥೆ ಅನ್ನೋದಿಲ್ಲ, ಏನಿಲ್ಲ, ರಸ್ತೆ ಇಲ್ಲ. ಸುಸಜ್ಜಿತ ಸುಸಜ್ಜಿತ ವಾರ್ಡ್ ಅಂತಾರೆ, ಸುಸಜ್ಜಿತ ನಾಗರಿಕರು ಅದಾರ ಇಲ್ಲಿ ಎಲ್ಲರೂ. ಆದ್ರೆ ನಮ್ಮ ವಾರ್ಡು ನಮ್ದು ಸ್ಥಿತಿಗತಿ ನೋಡಿದ್ರೆ ನಾವು ಸ್ಲಮ್ ಒಳಗೆ ಅದೇವೇನೋ ಅನ್ನೋ ಭಾವನೆ ಒಳಗೆ ನಾವು ಅದೇವಿ. ಆಮೇಲೆ ಯಾರು ರೆಸ್ಪಾನ್ಸ್ ಮಾಡಂಗಿಲ್ಲ. ನಾವು ಯಾರ್ಯಾರು ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಂಗಿಲ್ಲ, ಫೋನ್ ಸ್ವಿಚ್ ಆಫ್ ಇರ್ತೈತಿ. ಆಮೇಲೆ ಏನಾರ ಒಂದು ಹೇಳಕತ್ರ ವಾಟ್ಸಪ್ ವಿಡಿಯೋ ಮಾಡಿ ಹಾಕ್ರಿ ಅಂತಾರ. ನಾವು ಹಿಂಗ ಒಂದ್ ಒಂದ್ ಹಂದಿ ಸತ್ರ ರೆಸ್ಪಾನ್ಸ್ ಮಾಡಂಗಿಲ್ಲ, ನಾಲ್ಕೈದು ದಿನ ನಾರ್ತೈತಿ. ಇಲ್ಲ ಹಂದಿ ಇಂದನೂ ಸಮಸ್ಯೆ ಆಕೈತಿ. ಆಮೇಲೆ ಇಲ್ಲಿ ಗಟ್ರ ನಾವ ನಮ್ಮ ಮನೆ ಮುಂದಿಂದ ಎಷ್ಟೈತಿ ನಾವ ಎಲ್ಲ ಕ್ಲೀನ್ ಮಾಡ್ಕೊಂತೀವಿ. ಯಾರು ಬಂದು ಭಾಗವಹಿಸೋ ಅದು ಮುನ್ಸಿಪಾಲ್ಟಿಯಿಂದ ಬಂದು ಕ್ಲೀನ್ ಮಾಡ್ಸೋದಾಗ್ಲಿ, ಆಮೇಲೆ ಬಂದು ಇಲ್ಲಿ ನೋಡುವಂತ ವಿಚಾರ ಆಗ್ಲಿ ಏನು ಮಾಡಂಗಿಲ್ಲ. ಹಿಂಗೆಲ್ಲ ಅದನ್ನ ಪುರಸಭೆಗೆ ಯಾಕೆ ಟ್ಯಾಕ್ಸ್ ಕಟ್ಟನು? ನಮ್ದು ಇದೊಂಥರ ಭಾಳ ದೊಡ್ಡ ಇದು ಬದುಕ್ಬೇಕಂದ್ರೆ ಹೋರಾಟ ನಡ್ಸಕತ್ತೀವಿ ಅನ್ನೋ ಒಂದು ಭಾವನೆ ಬರ್ತದೆ. ದಿನ ಬೆಳಿಗ್ಗೆ ನಮ್ಮ ಮನೆಯಿಂದ ನಾವು ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಂತ ಇಲ್ಲ ನಮ್ದು ವೆಹಿಕಲ್ ನಾವು ಹೊರಗೆ ತೊಗೊಂಡು ಹೋಗ್ಬೇಕಂದ್ರೆ ಭಾಳ ಕಠಿಣ ಕ್ರಮದೊಳಗೆ ನಾವು ಹೋಗ್ತೀವಿ ಅನ್ನೋ ಅನ್ನೋ ಭಾವನೆ ಒಳಗೆ ನಾವು ಬರ್ತೇವೆ. ಇಲ್ಲಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಸರಿಯಾಗಿಲ್ಲ. ಈ ರಸ್ತೆ ಹೆಚ್ಚು ಕಮ್ಮಿ ನಂಗೆ ತಿಳುವಳಿಕೆ ಬಂದಾಗಿಂದ ಎರಡ್ ಸಾವಿರದ ಎಂಟು ಒಂಬತ್ತರೊಳಗೆ ರಸ್ತೆ ಗಟರ ಆಗಿದ್ದ, ಆದಾಗಿಂದ ಹೊಳ್ಳಿ ಇಲ್ಲಿ ಪುನಃ ಆಗಿಲ್ಲ.
ಇಲ್ಲಿ ಏನೋ ಡೆಂಗ್ಯೂ ಕಂಡು ಬಂದಿದೆ ಅಂತ ಕೇಳ್ಪಟ್ವಿ, ಅದ್ರ ಬಗ್ಗೆ ನಾವು.
ಹೌದು, ನಮ್ದು ಇಪ್ಪತ್ತೊಂದನೇ ವಾರ್ಡ್ ಒಳಗೆ ಕೆಳಗಡೆ ಇಲ್ಲಿ Jayanagar bus stand back side ಎರಡು ಡೆಂಗು ಪ್ರಕರಣಗಳು ಆಗ್ಯಾವ ಅಂತ ಇವಾಗ ನಿಮ್ಗೆ ಬೈಠಕಲ್ಲಿ ಕೊಟ್ಟಿದ್ರು ಅಂತ ನಾ ತಿಳ್ಕೊಂಡ್.
ಸೊ ಅಲ್ಲಿ ಎರಡಾಗ್ಯಾವ. ಆಮೇಲೆ ಇಲ್ಲಿನೂ ಜ್ವರ ಬರಾಕತ್ತಾವು. ನಮ್ಮ ಮನೆ ಬಾಜುದವ್ರಿಗೆ ಜ್ವರ ಬಂದವು. ಅವ್ರು ಎರಡು ಸತ ಹಾಸ್ಪಿಟ್ಲಿಗೆ ಹೋಗಿ ಬಂದಾರ, ಬಟ್ ರಿಪೋರ್ಟ್ ಅಂತೂ ಏನು ಇನ್ನೂ ಬಂದಿಲ್ಲ. ಹಿಂಗೆ ಸಮಸ್ಯೆಗಳು ಭಾಳ ಅದಾವ. ಇಲ್ಲಿ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಅನ್ನೋ ಭಾವನೆ ಒಳಗೆ ನಾವು ಅದೇವಿ. ಆಮೇಲೆ ನೀರಿಂದ ಏಳು ದಿನಕ್ಕೊಮ್ಮೆ ನೀರು ಬಿಡ್ತಾರೆ. ಈಗ ಮಳೆಗಾಲ, ಕೆರೆ ತುಂಬೈತಿ, ಹೌದ್ರೆ? ನಿನ್ನಿಗೆ ಏಳು ದಿನ ಆತು ನೀರ್ ಬಿಡು ಅಂತಂದು ನೀರ್ ಬಿಡಾಕ ನಮ್ಗೆ ಟ್ಯಾಂಕ್ ತುಂಬಿಲ್ಲ ಅಂತಂದು ಹೇಳ್ತಾರ. ಕುಡಿಯೋ ನೀರಿಗೂ ನಾವು ಪರಿಪಾಠ ಅನ್ನೋ ಮಳೆಗಾಲದೊಳಗೆ ನಾವು ಕುಡಿಯೋ ನೀರಿಗೆ ಪರಿಪಾಠ ಅನುಭವಿಸಾಕತ್ತೇವಿ. ಆಮೇಲೆ ನಮ್ ಕ್ಲೀನಿಂಗ್ ಇಂದ ಅಂತೂ ಭಾಳ ಭಾಳ ನಮ್ಗೆ ಕರಾಳ ಕರಾಳತೆ ಕಣಂಗ್ ಕಾಣಕತ್ತೈತಿ. ಇಲ್ಲಿ ಸ್ವಚ್ಛತೆ ಅನ್ನೋದೇ ಇಲ್ಲ.
ಇಲ್ಲಿ ವಾರ್ಡ್ ಮೆಂಬರ್ ಇದ್ದಾರೆ
ಇಲ್ಲಿ ಇಪ್ಪತ್ತೊಂದನೇ ವಾರ್ಡಿಗೆ ಸಿದ್ಧಾರ್ಥ ಗೌಡ್ರು ಪಾಟೀಲ್ ಅದಾರ.
ಸಿದ್ಧಾರ್ಥ, ಮತ್ತು ಅವರು ವಾರ್ಡ್ ಮೆಂಬರ್ ಆಗಿ ಈ ತರ ಈ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಪರಿಹರಿಸಲಿಲ್ಲ ಅಂದ್ರೆ ನೀವು ಹೆಂಗೆ?
ಅದು ಅದ್ರ ಬಗ್ಗೆ ನಾ ಮಾತಾಡಕ್ ಹೋಗಲ್ಲ. ಯಾಕಂತಂದ್ರೆ ಅವರು ಅದು ಅವ್ರ ಕರ್ತವ್ಯ ಇದೆ, ಅವ್ರ ಕರ್ತವ್ಯ ಪಾಲಿಸ್ಬೇಕಾಗಿತ್ತು. ಈಗ ಪುರಸಭೆ ಈಗ ಯಾರದಾರ ಅಧಿಕಾರಿಗಳು, ನಾವು ಲಾಸ್ಟ್ ಟೈಮು.
ಮುಖ್ಯ ಅಧಿಕಾರಿಗಳಿಗಾದ್ರೂ ತಿಳಿಸ್ಬೇಕಿತ್ತಲ್ವ?
ಅಷ್ಟೇ ಅಲ್ಲ, ಈ ವಾರ್ಡ್ನಲ್ಲಿ ಹೊರಬರಲು ಭಯ ಪಡುವಂತಾಗಿದೆ. ಸುಮಾರು ಬಾರಿ ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಅಧಿಕಾರಿಗಳು ಮಾತ್ರ ಇತ್ರ ಗಮನ ಹರಿಸುತ್ತಿಲ್ಲ ಅಂತಾರೆ ಇಲ್ಲಿನ ಜನರು. ಡೆಂಗ್ಯೂ ಬಗ್ಗೆ ಜಾಗೃತಿಯ ಮೂಡಿಸಲು ಸಲುವಾಗಿ ರಾಜಕಾರಣಿಗಳು ಮನೆ ಮನೆಗೆ ಪತ್ರ ಹಂಚಿದ್ದಾರೆ. ಅವುಗಳು ಕೇವಲ ಟೊಳ್ಳು ಹೊಗಳಿಕೆಯ ಪತ್ರಗಳು. ಪತ್ರಗಳನ್ನ ಮನೆ ಮನೆಯಲ್ಲಿ ಅಂಟಿಸುವುದರಿಂದ ಅಭಿವೃದ್ಧಿ ಆಗುವುದಿಲ್ಲ. ಅದರ ತಕ್ಕ ಹಾಗೆ ಕೆಲಸ ಕಾರ್ಯಗಳನ್ನ ಮಾಡಿ ಹೆಸರು ಮಾಡಬೇಕು ಅಂತಾರೆ ಇಲ್ಲಿನ ಜನರು.
ನಮ್ಮ ತಮ್ಮ ಹೆಸರು?
ನಾವು ಭಾರತಿ ಅಂತ ಹೇಳಿ ವಕೀಲರಿದ್ದೀವಿ.
ಹಾಂ
ಇಲ್ಲಿ ಸರಿಯಾದ ಕ್ಲೀನಿಂಗ್ ನಡೀತಾ ಇಲ್ಲ, ಮುನ್ಸಿಪಾಲ್ಟಿಯಿಂದ ಕ್ಲೀನಿಂಗ್ ಮಾಡ್ತಾ ಇಲ್ಲ ಇಲ್ಲಿ.
ಹಾಂ
ಆಮೇಲೆ ಗಾಡಿ ವೆಹಿಕಲ್ ಅಷ್ಟೇ, ಕಸದ ಗಾಡಿ ಏನು ಬರ್ತಾ ಇಲ್ಲ ಕರೆಕ್ಟಾಗಿ.
ಹಾಂ
ವೀಕ್ಲಿ ಒನ್ ಟೂ ಡೇಸ್ ಏನೋ ಬರ್ಬೋದು, ಯಾವ್ಯಾವ ಟೈಮಿಗೂ ಬರ್ತಿರ್ತದೆ. ಮಾರ್ನಿಂಗ್ ಬಂದರೆ ಎಲ್ಲ ಕಸ ಬೇಗ ಬಂದರೆ ಎಲ್ಲ ಕಸನೂ ಹಾಕ್ಬೋದು. ಬಟ್ ಇಲ್ಲಿ ಕಸನ ಎಲ್ಲರೂ ರೋಡ್ ಸೈಡಿಗೆ ಚೆಲ್ತಾ ಇರೋದಕ್ಕಾಗಿ ಭಾಳಷ್ಟು ಕೆಸರಾಗಿದೆ. ನೀರಿನ ಸಮಸ್ಯೆನೂ ಭಾಳಷ್ಟಿದೆ. ನೀರು ಗಲೀಜು ನೀರು ಬರ್ತಾ ಇದೆ. ಸ್ವಲ್ಪ ಆದಷ್ಟು ಬೇಗ ಇದನ್ನ ಕ್ಲೀನಿಂಗ್ ಮಾಡಿಸ್ಬೇಕು.
ಎಷ್ಟು ವರ್ಷ ಆಯ್ತು ರೀ ಮೇಡಮ್ ಈ ಥರ?
ಫೋರ್ ಇಯರ್ಸ್ ಫೈವ್ ಇಯರ್ಸ್ ಆಗಿರ್ಬೇಕು.
ಇಲ್ಲಿ ಮೆಂಬರ್ಗಳು ಯಾರು, ಅಧಿಕಾರಿಗಳು ಯಾರು ಬಂದಿಲ್ಲ?
ಯಾರೂ ಬಂದಿಲ್ಲ. ನಾವು ಇಲ್ಲಿ ರೋಡ್ ಸಮಸ್ಯೆ ಭಾಳ ಇದೆ, ಪಾರ್ಕಿಂಗ್ ಸಮಸ್ಯೆನೂ ಭಾಳ ಇದೆ.
ಹಾಂ,
ಸಮ ಪಾರ್ಕಿಂಗ್ ಸಮಸ್ಯೆ ಮೇನ್ ಇದೆ. ನಾವು ಕಂಪ್ಲೇಂಟ್ ಮಾಡಿದ್ವಿ, ಅದ್ರ ಬಗ್ಗೆ ಅವರು ಆ್ಯಕ್ಷನ್ ತಗೊಂಡಿಲ್ಲ. ಪಿ ಎಸ್ ಅವ್ರಿಗೆ ಹೇಳಿದ್ರೆ ನಮಗೆ ಅಲ್ಲಿ ಸ್ಟಾಪ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅಂಗಡಿಯವರಿಗೆ ಅವರಿಗೆ ಬ್ಯಾಂಕ್ನವರಿಗೆಲ್ಲ ಹೇಳಿದ್ರೆ ಏನು ರೀ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಕರೆಕ್ಟಾಗಿ. ಪಾರ್ಕಿಂಗ್ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಅಂದ್ರೆ ಮೇನ್ ಅಂದ್ರೆ ರೋಡಲ್ಲೇ ಪಾರ್ಕ್ ಮಾಡ್ತಾರೆ.
ಪಾರ್ಕ್ ಮಾಡಿ
ದೊಡ್ಡ ಗಾಡಿ, ಆಂಬುಲೆನ್ಸು, ಕಾರು ಹೋಗ್ಲಿಕ್ಕೆ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ.
ಎಲ್ಲ ಭಾಳ ಗಲೀಜು ವಾತಾವರಣ ಎಲ್ಲ ಸರಿ ಇಲ್ಲ. ಎಲ್ಲ ದಿನ ಬೆಳಗಾದ್ರೂ ನಾವು ಕ್ಲೀನ್ ಮಾಡಬೇಕು, ಗಟ್ರ ಎಲ್ಲ ನಾವು ತೆಗಿಬೇಕು. ಹಾಂ, ಇಷ್ಟು ದಿವಸ ನಮ್ಮ ಮನ್ಯಾಗೆಲ್ಲ ಇದ್ದರು ತೆಗಿತಿದ್ರು. ಈಗ ನಾವು ಹೆಣ್ಮಕ್ಳು ಮನ್ಯಾಗ ಯಾರು ಇಲ್ಲ ಗಂಡ್ಮಕ್ಳು, ನಾವೇ ಕ್ಲೀನ್ ಮಾಡ್ಕೋಬೇಕಂದ್ರೆ ನಮ್ಗೆ ಭಾಳ ಕಷ್ಟ ಆಗ್ತಾ ಇದೆ ನಮ್ಮ ಮನೆಯಲ್ಲಿ. ಅದರಿಂದ ನಮ್ಗೆ ಸ್ವಚ್ಛತೆ ಬೇಕು ನಮಗೆ. ಅದರಿಂದ ನಮ್ಗೆ ಸ್ವಚ್ಛತೆ ಅಗದಿ ಕ್ಲೀನ ನಮ್ಗೆ ಮಾಡಿ ಕೊಡ್ಬೇಕು ಅವರು. ಅದರಿಂದ ಇಲ್ಲ ಮಾಡೋಕ್ಕಾಗ್ಲಿಲ್ಲಪ್ಪ ಅಂತಂದ್ರೆ ನಾವು ಮತ್ತು ಇದಕ್ಕೆ ಬಂದು ಕುಡಿರ್ತೀವಿ, ಪುರಸಭೆಯವ್ರಿಗೆ ಬಂದು ನಾವು ಕುಡಿರ್ತೀವಿ.
ಪುರಸಭೆ ಮುಂದೆ. ಎಷ್ಟು ಎಷ್ಟು ವರ್ಷದಿಂದ ಈ ಥರ ಆಗಿದೆ ರೀ ಮೇಡಮ್?
ಅಲ್ಲಿ ಆಯ್ತು ರೀ, ಭಾಳ ದಿವಸ ಆಯ್ತು, ಸುಮಾರು ಒಂದು ಏಳೆಂಟು ವರ್ಷನ ಆಯ್ತು. ಇಲ್ಲಿ ಸರಿಗ ಅಗತ್ಯ ಇಲ್ಲ, ವರ್ಣ ಇಲ್ಲ, ಏನಿಲ್ಲ.
ನನ್ನ ಹೆಸರು ಬಾಹುಬಲಿ ಬೆಳಗಾರ ಅಂತೇಳಿ.
ಹಾಂ, ಎಷ್ಟನೇ ವಾರ್ಡಿನ?
ನಮ್ಮದು ಇದು, ನಾವು ಇಲ್ಲೇ ಬಾಡಿಗೆ ಬಂದಿದ್ದೀವಿ ರೀ. ಇಲ್ಲಿ ಬಂದು ಏಳು ವರ್ಷ ಆಯ್ತು. ಇಲ್ಲಿ ಬಂದಾಗಿಂದ ಯಾವುದೇ ರೀತಿಯ ಸಾರ್ವಜನಿಕ ಸೌಲಭ್ಯಗಳು ಸರಿಯಾಗಿಲ್ಲ.
ಹ್ಞೂ
ಇದಾಗಿ ಇಲ್ಲಿ ನೋಡ್ರಿ, ನಾವು ಇಲ್ಲಿ ಬಂದು ವರ್ಷ ಆತ. ನಾವು ಎಷ್ಟೋ ಸಾರಿ ಪುರಸಭೆಗೆ ಹೋಗೇವಿ, ಮನವಿನೂ ಕೊಟ್ಟೇವಿ. ಗೃಹ ಮಂತ್ರಿಗಳಾಗಿದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಬಂದಾಗ ಅವ್ರಿಗೂ ಮನವಿ ಕೊಟ್ಟೇವಿ. ಇಲ್ಲಿ ಬಂದಾಗ ಎಲ್ಲಿ ಹೋದ್ರು ನಾವು ಮನವಿ ಕೊಟ್ಟರು ಯಾವುದೇ ಸ್ಪಂದನೆ ಆಗಿಲ್ಲ. ಇಲ್ಲೇ ಪುರಸಭೆ ಮೆಂಬರ್ಗಳು ಯಾರು ಇವತ್ತು ಬಂದಿಲ್ಲ.
ಇಲ್ಲಿ ಪುರಸಭೆ ಮೆಂಬರ್ ಹೆಸರು?
ಇಲ್ಲಿ ಸಿದ್ಧಾರ್ಥ ಪಾಟೀಲ್ ಅಂತ ಅವರಿದ್ದಾರೆ. ನಾವು ಎಷ್ಟೋ ಸಲ ಅವ್ರಿಗೂ ಹೇಳೇವಿ, ಯಾವುದೇ ರೀತಿ ಇಲ್ಲಿ ಇದೆ ನಮ್ದು ಕೆಲಸಗಳಾಗಿಲ್ಲ, ಸಾರ್ವಜನಿಕ ಕೆಲಸ ಒಂದಾಗಿಲ್ಲ. ಇಲ್ಲಿ ನಮ್ಮ ಮನೆಯೊಳಗೂ ಒಬ್ಬರು ನಮ್ಮ ರಿಲೇಷನ್ ಎಜುಕೇಶನ್ ಬಂದಿದ್ರೆ ಅವ್ರಿಗೂ ಡೆಂಗ್ಯೂ ಆಗಿ ಮೊನ್ನೆ ಅವ್ರಿಗೆ ಹಾಸ್ಪಿಟ್ಲ್ಗೆ ಎಸ್ ಡಿ ಎಮ್ಗೆ ಅಡ್ಮಿಟ್ ಮಾಡಿದ್ವಿ. ಇವಾಗ ಸ್ವಲ್ಪ ಕ್ಯೂರ್ ಆಗ್ಯಾರ ಅವರು.
ಎಷ್ಟು ತಿಂಗಳಿಂದ ಇಲ್ಲಿ ಈ ತರ ಆಗಿದೆ ಅಣ್ಣ ಸಮಸ್ಯೆ?
ಸರ್, ಇದು ನಾನು ಬಂದು ಏಳು ವರ್ಷ ಆಯ್ತು. ಏಳು ವರ್ಷದಿಂದ ಇದು ಹಿಂಗೆ ಸರ್. ಇದು ನಿನ್ನೆ ಇದು ಒಂದು ತಿಂಗಳ ತಿಂಗಳ ಸರ್. ಇದು ನಾನು ಬಂದು ಏಳು ವರ್ಷ ಆಯ್ತು. ಇಲ್ಲಿ ಅಪಾರ್ಟ್ಮೆಂಟ್ನಾಗ ಬಾಡಿಗೆ ಇದ್ದೆ. ಯಾವುದೇ ರೀತಿ ಇಲ್ಲ ಸ್ಪಂದನೆ ಇಲ್ಲ ರೀ. ಯಾವ ಮೆಂಬರ್ಗಳದ್ದು ಸ್ಪಂದನೆ ಇಲ್ಲ, ಮುನ್ಸಿಪಾಲ್ಟಿ ಅವ್ರದ್ದು ಸ್ಪಂದನೆ.
ಆಗಿದೆ. ಪುರಸಭೆ ಸದಸ್ಯರಿಗೆ ಸ್ವಲ್ಪವಾದರೂ ವಾರ್ಡ್ ಬಗ್ಗೆ, ಜನರ ಬಗ್ಗೆ ಕಾಳಜಿ ಇದ್ದರೆ ಇತ್ತ ಗಮನ ಹರಿಸಿ. ಚುನಾವಣೆ ಬಂದಾಗ ಯಾವ ಮುಖ ಇಟ್ಕೊಂಡು ಈ ಕಡೆ ಬರ್ತೀರೋ? ಪ್ರತಿದಿನ ವಾರ್ಡ್ನಲ್ಲಿ ಪ್ರತಿದಿನ ವಾರ್ಡ್ನಲ್ಲಿ ಎರಡರಿಂದ ಮೂರು ಡೆಂಗ್ಯೂ ಪ್ರಕರಣಗಳು ಕಂಡುಬರುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನಾದರೂ ಪುರಸಭೆ ಅಧಿಕಾರಿಗಳು, ಸದಸ್ಯರು ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಕಾರ್ಯಪ್ರವೃತ್ತರಾಗ್ತಾರಾ ಅನ್ನೋದನ್ನ ಕಾದು ನೋಡಬೇಕು. News desk, RaitaDhvani news, Haveri.